ಲಾಂಛನ ಅಥವಾ ನ್ಯಾಷನಲ್ ಎಂಬ್ಲೆಮ್. ಸ್ವತಂತ್ರ ಭಾರತವು ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರರಂದು ಮೊದಲ ಗಣರಾಜ್ಯೋತ್ಸವ ದಿನದಂದು ಅಧಿಕೃತವಾಗಿ ಮೌರ್ಯ ಸಾಮ್ರಾಜ್ಯದ ಚಕ್ರವರ್ತಿ ಅಶೋಕನಿಂದ ಸಾರನಾಥದಲ್ಲಿ ನಿರ್ಮಿಸಲ್ಪಟ್ಟ ಸ್ತಂಭವೊಂದರ ಮೇಲೆ ಇರುವ ಘಂಟಾಕೃತಿಯಲ್ಲಿರುವ ಕಮಲದ ಮೇಲೆ ಎದ್ದು ನಿಂತಿರುವ ನಾಲ್ಕು ಮುಖದ ಸಿಂಹವಿರುವ ಆಕೃತಿಯನ್ನು ರಾಷ್ಟ್ರೀಯ ಲಾಂಛನವಾಗಿ ಮಾಡಿಕೊಳ್ಳಲಾಗಿದೆ. ಇದು ನಾಲ್ಕನೇ ಮುಖ ಕಾಣುವುದಿಲ್ಲ. ಅಧಿಕೃತವಾಗಿ ಸ್ವೀಕರಿಸಲಾಯಿತು. ಸಮತಲದಲ್ಲಿ ಸಮ ಪ್ರಮಾಣದಲ್ಲಿ ಮೂರು ಬಣ್ಣದ ನಮ್ಮ ರಾಷ್ಟ್ರೀಯ ಧ್ವಜದಲ್ಲಿ ಮೇಲಿನ ಬಣ್ಣವೇ ಕೇಸರಿ, ಇದು ಧೈರ್ಯ ಮತ್ತು ತ್ಯಾಗವನ್ನು ಸಂಕೇತಿಸುತ್ತದೆ. ಮಧ್ಯದ ಬಣ್ಣವೇ ಶ್ವೇತ ಅಥವಾ ಬಿಳಿ ಬಣ್ಣ, ಇದು ಶಾಂತಿ ಮತ್ತು ಸತ್ಯವನ್ನು ಪ್ರತಿನಿಧಿಸುತ್ತದೆ. ತ್ರಿವರ್ಣ ಧ್ವಜದ ಕೆಳ ಬಣ್ಣವೇ ಗಾಢ ಹಸಿರು ಬಣ್ಣ, ಇದು ನಂಬಿಕೆ, ದೀನ ರಕ್ಷಣೆ ಮತ್ತು ಅಭಿವೃದ್ಧಿಯನ್ನ ಸೂಚಿಸುತ್ತದೆ. ಐವತ್ತೆರಡು ಸೆಕೆಂಡ್ಗಳು. ಮುಂದೆ ರಾಷ್ಟ್ರೀಯ ಹಾಡು ಅಥವಾ ನ್ಯಾಷನಲ್ ಸಾಂಗ್. ಪಶ್ಚಿಮ ಬಂಗಾಳದ ಪ್ರಸಿದ್ಧ ಲೇಖಕರಾದ ಬಂಕಿಮಚಂದ್ರ ಚಟರ್ಜಿಯವರಿಂದ ರಚಿತವಾದ ಆನಂದಮಠ ಕಾದಂಬರಿಯಲ್ಲಿರುವ ವಂದೇ ಮಾತರಂ ಗೀತೆಯನ್ನು ರಾಷ್ಟ್ರೀಯ ಹಾಡು ಎಂದು ಗುರುತಿಸಲಾಗಿದೆ. ಭಾರತದ ಸ್ವಾತಂತ್ರ್ಯ ಹೋರಾಟದಲ್ಲಿ ದೊಡ್ಡ ಸಂಚಲನವನ್ನು ಮೂಡಿಸಿದ ರಾಷ್ಟ್ರಭಕ್ತಿಯ ಪರಾಕಾಷ್ಠೆಯಂತಿರುವ ವಂದೇ ಮಾತರಂ ಗೀತೆಯನ್ನು ಮೊಟ್ಟ ಮೊದಲು ಸಾವಿರದ ಎಂಟುನೂರ ತೊಂಬತ್ತಾರರ ಕಲ್ಕತ್ತಾದ ರಾಷ್ಟ್ರೀಯ ಕಾಂಗ್ರೆಸ್ ಸಮ್ಮೇಳನದಲ್ಲಿ ಹಾಡಲಾಯಿತು. ಮುಂದೆ ರಾಷ್ಟ್ರೀಯ ಹೂವು ಅಥವಾ ಇಂಗ್ಲಿಷ್ನಲ್ಲಿ ನ್ಯಾಷನಲ್ ಫ್ಲವರ್. ಕಮಲವನ್ನು ರಾಷ್ಟ್ರೀಯ ಹೂವು ಎಂದು ಗುರುತಿಸಲಾಗಿದೆ. ಇದರ ವೈಜ್ಞಾನಿಕ ಹೆಸರು ನೀಲಂಬೋ ನುಸಿಪೆರಾ ಗೆರ್ಟನ್. ದೇವಾರ್ಪಿತ ಹೂವು ಎನಿಸಿದ ಕಮಲವು ಭಾರತೀಯ ಕಲೆ ಮತ್ತು ಪುರಾಣ ಸಾಹಿತ್ಯದಲ್ಲಿ ಉತ್ಕೃಷ್ಟವಾದ ಸ್ಥಾನವನ್ನು ಪಡೆದಿದೆ. ಭಾರತೀಯ ಸಂಸ್ಕೃತಿಯಲ್ಲಿ ಶುಭಕಾರಕ ಚಿಹ್ನೆಯಂತೆ ಕಮಲವನ್ನು ಕಾಣಲಾಗಿದೆ. ರಾಷ್ಟ್ರೀಯ ಪ್ರಾಣಿ ನ್ಯಾಷನಲ್ ಅನಿಮಲ್. ರಮ್ಯತೆ, ಸಾಮರ್ಥ್ಯ, ಚುರುಕುತನ ಮತ್ತು ಅಸಾಧಾರಣವಾದ ಶಕ್ತಿಗೆ ಪ್ರತೀಕವೆನಿಸಿದ ಹುಲಿಯನ್ನು ರಾಷ್ಟ್ರೀಯ ಪ್ರಾಣಿ ಎಂದು ಗುರುತಿಸಲಾಗಿದೆ. ನಶಿಸುತ್ತಿರುವ ಹುಲಿ ಸಂತತಿಯನ್ನು ಸಂರಕ್ಷಿಸಲು ಭಾರತ ಸರ್ಕಾರವು ಪ್ರಾಜೆಕ್ಟ್ ಟೈಗರ್ ಎಂಬ ಯೋಜನೆಯನ್ನ ಸಾವಿರದ ಒಂಬೈನೂರ ಎಪ್ಪತ್ಮೂರರಲ್ಲಿ ಜಾರಿಗೊಳಿಸಿದೆ.
ದೇಶವೇ ಮೊದಲು ಎನ್ನೋಣ, ಭಾರತ ಮಾತೆಗೆ ನಮಿಸೋಣ.
ದೇಶವೇ ಮೊದಲು ಎನ್ನೋಣ, ಭಾರತ ಮಾತೆಗೆ ನಮಿಸೋಣ.
ಕಲಿಗಳ ಕವಿಗಳ ಯೋಧರ ಸ್ಮರಿಸಿ,
ಕಲಿಗಳ ಕವಿಗಳ ಯೋಧರ ಸ್ಮರಿಸಿ,
ನಿತ್ಯ ಉತ್ಸವವ ಮಾಡೋಣ,
ನಿತ್ಯೋತ್ಸವವನ್ನು ಮಾಡೋಣ. ದೇಶವೇ ಮೊದಲು ಎನ್ನೋಣ,
ಭಾರತ ಮಾತೆಗೆ ನಮಿಸೋಣ.
ದೇಶವೇ ಮೊದಲು ಎನ್ನೋಣ,
ಭಾರತ ಮಾತೆಗೆ ನಮಿಸೋಣ.